ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಕೊಡಗಿನಲ್ಲಿ ನಿವೇಶನ ರಹಿತರಿಗೆ ಮನೆ ಅಥವಾ ಮೂರು ಮುಕ್ಕಾಲು ಸೆಂಟು ಜಾಗವನ್ನು ನೀಡದೆ ಸರ್ಕಾರ ಮತ್ತು ಅಧಿಕಾರಿಗಳು ಅಸಡ್ಡೆ ಪ್ರದರ್ಶಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇದೇ ಇಪ್ಪತ್ಮೂರರಂದು ಪೊನ್ನಂಪೇಟೆ ಮತ್ತು ವಿರಾಜಪೇಟೆ ತಾಲೂಕಿನ ನಿವೇಶನ ರಹಿತರನ್ನು ಒಗ್ಗೂಡಿಸಿ ತೀವ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಭಾರತ ಕಮ್ಯುನಿಸ್ಟ್ ಪಕ್ಷ ಹಾಗೂ ನಿವೇಶನ ರಹಿತರ ಹೋರಾಟ ಸಮಿತಿ ಎಚ್ಚರಿಕೆ ನೀಡಿದೆ. ಅಂದು ಕೆಂಪು ಬಾವುಟದೊಂದಿಗೆ ಪೊನ್ನಂಪೇಟೆ ತಾಲೂಕು ಪಂಚಾಯಿತಿ ಕಚೇರಿ ಎದುರು ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಸಿಪಿಐ ಸಹಕಾರ್ಯದರ್ಶಿ ಎಚ್ ಎಂ ಸೋಮಪ್ಪ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದ್ದಾರೆ. ಕೊಡಗು ಜಿಲ್ಲೆಯ ಆದಿವಾಸಿ ಮತ್ತು ಬಡವರ್ಗ ಕಾಫಿ ತೋಟಗಳಲ್ಲಿ ಕೂಲಿ ಕೆಲಸ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದು, ಕಾರ್ಮಿಕರು ಬದುಕು ಕಟ್ಟಿಕೊಳ್ಳಲು ಹೊಳೆಕರೆ ಹಾಗೂ ಪೈಸಾರಿ ಜಾಗಗಳಲ್ಲಿ ವಾಸ ಮಾಡುತ್ತಿದ್ದಾರೆ. ಇವರಿಗೆ ವಸತಿ ಸೌಲಭ್ಯಕ್ಕಾಗಿ ಮನವಿ ಪತ್ರಗಳನ್ನು ಸಲ್ಲಿಸಿದ್ದಲ್ಲದೆ ಅನೇಕ ಹೋರಾಟಗಳನ್ನು ಮಾಡಲಾಗಿದೆ. ಭ್ರಷ್ಟ ವ್ಯವಸ್ಥೆಯಿಂದಾಗಿ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ. ಕಂದಾಯ ಇಲಾಖೆ ಮಧ್ಯವರ್ತಿಗಳ ಗೂಡಾಗಿದೆ. ಸರ್ಕಾರವು ಭೂ ಕಬಳಿಕೆದಾರರ ಪರವಾಗಿ ಕಾನೂನು ಜಾರಿ ಮಾಡುತ್ತಿದ್ದು, ಒತ್ತುವರಿ ಭೂಮಿಯನ್ನು ಗುತ್ತಿಗೆ ನೀಡಲು ಸರ್ಕಾರವೇ ನಿರ್ಧರಿಸಿದೆ ಎಂದು ಸೋಮಪ್ಪ ವ್ಯವಸ್ಥೆ ವಿರುದ್ಧ ಕಿಡಿಕಾರಿದರು. ಲೈನ್ ಮನೆಗಳಲ್ಲಿ, ಮೀಸಲು ಅರಣ್ಯಗಳಲ್ಲಿ, ಅರಣ್ಯದಂಚಿನ ಪೈಸಾರಿ, ಹೊಳೆಕೆರೆ ಪೈಸಾರಿ ಹಾಗೂ ರಸ್ತೆಯಂಚಿನ ಖಾಲಿ ಜಾಗಗಳಲ್ಲಿ ವಾಸ ಮಾಡುವವರನ್ನು ಗುರುತಿಸಿ ನಿವೇಶನ ಹಾಗೂ ವಸತಿ ಸೌಲಭ್ಯ ನೀಡಬೇಕೆಂದು ಒತ್ತಾಯಿಸಿದ ಅವರು, ಸೆಪ್ಟೆಂಬರ್ ಇಪ್ಪತ್ಮೂರರ ಪ್ರತಿಭಟನೆಯಲ್ಲಿ ಸಿಪಿಐ ಪಕ್ಷದ ರಾಜ್ಯ ಮುಖಂಡರಾದ ಅಮ್ಜದ್, ಸಂತೋಷ್ ಮತ್ತಿತರರು ಪಾಲ್ಗೊಳ್ಳಲಿದ್ದಾರೆ ಎಂದು ಹೇಳಿದರು. ಪ್ರತಿಭಟನೆಗೆ ಜಿಲ್ಲಾಡಳಿತ ಜಗ್ಗದಿದ್ದರೆ ಮುಂದಿನ ದಿನಗಳಲ್ಲಿ ಅಮರಣಾಂತ ಉಪವಾಸ ಕೈಗೊಳ್ಳುವುದಾಗಿ ಸೋಮಪ್ಪ ಹೇಳಿದರು.
ಇಲ್ಲಿಯ ತನಕ ಏನು ಇವತ್ತು ದುಡಿಯುವ ವರ್ಗ ಇವತ್ತು ಅದೇ ರೀತಿ ಮನೆ ಇಲ್ಲದೆ ಯಾರ್ಯಾರ ತೋಟದಲ್ಲಿ ಗುಲಾಮರಾಗಿ ಜೀತ ಪದ್ಧತಿಯಾಗಿ ಇವತ್ತು ದುಡಿದುಕೊಂಡು ಈಗಲೂ ಸಹ ಅವರ ಮಕ್ಕಳ ಭವಿಷ್ಯದ ಬಗ್ಗೆ ನಮ್ಮ ಸರ್ಕಾರ ಚೆಲ್ಲಾಟ ಆಡ್ತಿದೆ. ಅದಕ್ಕೋಸ್ಕರ ನಾವು ಇದೇ ತಾರೀಕು ಇಪ್ಪತ್ತ ಮೂರು ಒಂಬತ್ತರಂದು ಪೊನ್ನಂಪೇಟೆ ತಾಲೂಕು ಕಚೇರಿ, ಪಂಚಾಯಿತಿ ಮತ್ತು ತಾಲೂಕು ಕಚೇರಿಯ ಎಲ್ಲ ಸಿಬ್ಬಂದಿಗಳನ್ನ ಅಲ್ಲಿಗೆ ಬರುವ ರೀತಿಯಲ್ಲಿ ನಾವು ಪ್ರತಿಭಟನೆಯ ಮೂಲಕ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಮತ್ತು ಸರ್ಕಾರಕ್ಕೆ ಮನವಿಯನ್ನು ಕೊಡ ಸಲ್ಲಿಸ್ತೇವೆ.
ತಾಲೂಕು ಪಂಚಾಯತಿ.
ಯಾಕೆಂತೇಳಿದ್ರೆ ಈಗಾಗಲೇ ನಾವು ನಿಮಗೆ ನಿಮಗೂ ಸಹ ಗೊತ್ತಿರುವಂತೆ ನಾವು ಸರ್ಕಾರ ಜಾಗವನ್ನು ಮೂರು ಮುಕ್ಕಾಲು ಸೆಂಟ್ ಜಾಗವನ್ನು ಏನಿವತ್ತು ನಮ್ಮ ಬಡ ಕೂಲಿ ಕಾರ್ಮಿಕರಿಗೆ ಮತ್ತು ದುಡಿಯೋ ವರ್ಗವರಿಗೆ ಎಲ್ಲರಿಗೂ ಸಹ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ಕೊಂಡು ಬಂದರೂ ಸಹ ಯಾವುದೇ ಸರ್ಕಾರ.
ಗೋಷ್ಠಿಯಲ್ಲಿ ಸಿಪಿಐ ಸಹ ಕಾರ್ಯದರ್ಶಿ H D Ramesh, S M Ashok ಮತ್ತು ಸೋಮವಾರಪೇಟೆ ತಾಲೂಕು ಕಾರ್ಯದರ್ಶಿ ಶಬನ ಉಪಸ್ಥಿತರಿದ್ದರು.